Mandya ಜಿಲ್ಲಾ ಮನ್ಮುಲ್ ನೂತನ ಅಧ್ಯಕ್ಷರಾಗಿ ಉಂಡಳ್ಳಿ ಶಿವಕುಮಾರ್ ಅವರು ಆಯ್ಕೆಯಾದರು. ಆಯ್ಕೆಯಾದ ನಂತರ ಅಭಿಮಾನಿಗಳು, ಹಿತೈಷಿಗಳು, ಕಾರ್ಯಕರ್ತರು ಉಂಡಳ್ಳಿ ಶಿವಕುಮಾರ್ ಅವರನ್ನು ಅಭಿನಂದಿಸಿದರು. ಈ ಕುರಿತು Star Mandya TV ನಡೆಸಿರುವಂಥ ವಿಶೇಷ ವರದಿ ಇಲ್ಲಿದೆ. ಬನ್ನಿ ಪ್ರೇಕ್ಷೆ ನೋಡ್ಕೊಂಡು ಬರೋಣ. ಹಾಂ, ಓಕೆ, ಸೂಪರ್.
ಇದರಿಂದ ನಮಗೆ ನಾನೇ ಅಧ್ಯಕ್ಷ ಆದ ಥರ ನನಗೆ ಖುಷಿ ಆಗ್ತಾ ಇದೆ. ಏಕೆಂದರೆ ಅವನಿನ್ನೂ ಉನ್ನತ ಮಟ್ಟಕ್ಕೆ ಬೆಳೀಬೇಕು ಅಂತ ನಮ್ಮ ಎಲ್ಲ ಫ್ರೆಂಡ್ಗಳ ಆಶಯ.
ಓಕೆ, ಎಲ್ಲೋ ಒಂದು ಕಡೆ ಸರ್.
Place till the sun's out. Can't fuck with me, so don't even try. Just wait for the bullseye. The last one to die. I'm rolling up black windows once you go down. You must be crazy if you think that I'ma slow down. Don't wanna hear it talking shit, fuck the drama. Keep it coming, I'ma send you to your mama. Pistol whip when you flip, got the guns out.
ಅಧ್ಯಕ್ಷರಾದ ಶಿವಪ್ಪನವರು 3 ಬಾರಿ ನಿರ್ದೇಶಕರಾಗಿ ಇವತ್ತು ಮನ್ಮುಲ್ ಅಧ್ಯಕ್ಷರಾಗಿ ಮಂಡ್ಯ ತಾಲೂಕಿಗೆ ಒಂದು ಹೆಮ್ಮೆ ವಿಚಾರ, ಮಂಡ್ಯ ಜಿಲ್ಲೆಗೆ ಒಂದು ಹೆಮ್ಮೆ ವಿಚಾರ. ಅವರು ಇನ್ನೂ ಅತ್ಯುತ್ತಮವಾಗಿ ಇನ್ನೂ ಹೆಚ್ಚಿನ ಅಧಿಕಾರ ಪಡೆಯಲೆಂದು ನಮ್ಮ ಬ್ಯಾಂಕು ಆಡಳಿತ ಮಂಡಳಿಯ ಪರವಾಗಿ ಹಾಗೂ ನನ್ನ ವೈಯಕ್ತಿಕವಾಗಿ ಅವರಿಗೆ ಹೆಮ್ಮೆ ಸಲ್ಲಿಸುತ್ತೀನಿ.
Thank you.
ಈ ಗೆಲುವು ಈ ಜನ ಸಂಭ್ರಮಿಸ್ತಾ ಇರೋದು ನೋಡಿದ್ರೇನೆ ಇದಕ್ಕಿಂತ ಇನ್ನೊಂದು ಭಾಗ್ಯ ಇಲ್ಲ ಅನ್ಕೋತೀನಿ.
ಹಾಂ ಹಾಂ ಓಕೆ, ಸತತ 3 ಗೆಲುವು ನಂತರ ಈಗ ಅಧ್ಯಕ್ಷರ ಆಯ್ಕೆಯಾಗಿದ್ದಾರೆ, ಹೇಗನ್ಸ ಖುಷಿ ತಮಗೆ?
ಯಾಕೆಂದ್ರೆ ಅವನ ಶ್ರಮ, ಅವನು ಇದಕ್ಕಾಗಿ ದುಡಿತಾ ಇರೋದ್ರಿಂದನೇ ಈ ಜನಕ್ಕೆ ಅವನು ಏನು ಈ ರೈತರಿಗೆಲ್ಲ ಏನು ಸಹಾಯ ಮಾಡೋದ್ರಿಂದನೇ ಅವನು ಈ 3 ಸಾರಿ ಗೆಲುವು ಕಾರಣ ಆಗೈತೆ.
ಹಾಂ ಹ್ಞೂ ಹ್ಞೂ ಹಾಂ ಹಾಂ Thank you sir, thank you.
ಹಿರಿಯರಾದ ಶ್ರೀಯುತ ಶಿವಪ್ಪನವರು ಇಂದು ಅವರು ಅಧ್ಯಕ್ಷರಾಗಿ ಮನ್ಮುಲ್ ಇದಕ್ಕೆ ಅಧ್ಯಕ್ಷರಾಗಿರೋದ್ರಿಂದ ನಮ್ಮೆಲ್ಲರಿಗೂ ತುಂಬ ಸಂತಸದ ವಿಚಾರ. ಜೊತೆಗೆ ಅವರು ಇನ್ನೂ ಹೆಚ್ಚಿನ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡು ಬದಲಾವಣೆ ಮಾಡಿ ಈ ಸಂಘನ ಅಭಿವೃದ್ಧಿಪಡಿಸಲಿ ಅನ್ನೋ ವಿಚಾರ ನಮಗೆಲ್ಲರಿಗೂ. ಅದರಿಂದ ನಮ್ಗೆ ತುಂಬ ಖುಷಿಯಾಗಿದೆ, ತುಂಬ ಸಂತೋಷ ಆಗಿದೆ.
Thank you sir.
ಉದಯೋನ್ಮುಖ ನಾಯಕ ಮತ್ತು ಹ್ಯಾಟ್ರಿಕ್ ನಿರ್ದೇಶಕರಾಗಿ ಮಂಡ್ಯ RAPCMSನ ಆಡಳಿತ ಮಂಡಳಿ ಆಗ್ಬೋದು, ಮಂಡ್ಯ PLD ಬ್ಯಾಂಕ್ನ ಆಡಳಿತ ಮಂಡಳಿ ಆಗ್ಬೋದು, ಮಂಡ್ಯ ಮನ್ಮುಲ್, ಇನ್ನೊಂದು ಯಾವುದೇ ರೀತಿಯ ಸಹಕಾರ ಸಂಸ್ಥೆಗಳ ಯೂನಿಯನ್ ಆಗ್ಬೋದು, ಎಲ್ಲ ಸಹಕಾರ ಸಂಘಗಳು ತನ್ನದೇ ಆದಂಥ ಛಾಪು ಮೂಡಿಸಿರ್ತಕ್ಕಂಥ ಆತ್ಮೀಯರಾದ ಉಂಡಳ್ಳಿ ಶಿವಪ್ಪ ಅವರು ಅಧ್ಯಕ್ಷ ಆಗಿರ್ತಕ್ಕಂಥದ್ದು ಅತ್ಯಂತ ಸಂತೋಷಕರ ವಿಚಾರ. ಮತ್ತು ನಮ್ಮ PLD ಬ್ಯಾಂಕಿನ ಅಧ್ಯಕ್ಷರು ಮತ್ತು ನಿರ್ದೇಶಕರು ಎಲ್ಲ ಸೇರಿ ಇವತ್ತು ಅವರಿಗೆ ಅಭಿನಂದನೆ ಮಾಡಿದ್ದೇವೆ. ಯಾಕೆಂದರೆ ಅವರು ನಮ್ಮ ಸಹೋದ್ಯೋಗಿಯೂ ಕೂಡ. ಹಾಗಾಗಿ ಅವರಿಗೆ ಮುಂದಿನ ಭವಿಷ್ಯ ಉಜ್ವಲ ಆಗಿರಲಿ ಅಂತೇಳಿ ಶುಭ ಹಾರೈಸ್ತೀನಿ.
Thank you sir. ಹೇಗನ್ಸ ಸರ್ ಖುಷಿ ಅಧ್ಯಕ್ಷರಾಗಿ ಆಯ್ಕೆ ಆಗಿದ್ದಾರೆ?
ಈ ದಿವಸ ಮಂಡ್ಯ ಜಿಲ್ಲಾ ಹಾಲು ಒಕ್ಕೂಟದ ಅಧ್ಯಕ್ಷ ಸ್ಥಾನಕ್ಕೆ ನಮ್ಮ ಕಾಂಗ್ರೆಸ್ನ ಉಸ್ತುವಾರಿ ಸಚಿವರಂತ ಚಲುವರಾಯಸ್ವಾಮಿ ಅವರ ಆಶೀರ್ವಾದದಿಂದ ನಿಂತಿದ್ದೀನಿ. ಮತ್ತು MLA Ravikumar, ಉದಯಣ್ಣವರು, MLA, Maddur MLA ಉದಯಣ್ಣವರು ಮತ್ತು ಮಳವಳ್ಳಿ ನರೇಂದ್ರ ಸ್ವಾಮಿ ಅವರು ಎಲ್ಲ ಸೇರಿ ಶ್ರೀರಂಗಪಟ್ಟಣದ ಬಂಡಿ ಸಿದ್ದೇಗೌಡರು ಎಲ್ಲ ಸೇರಿ ನನ್ನ ಈ ಸ್ಥಾನಕ್ಕೆ ಆಯ್ಕೆ ಮಾಡಿದ್ದಾರೆ. ನಾನು ಅವ್ರ ನಂಬಿಕೆಯನ್ನು ಉಳಿಸ್ಕೊಂಡು ರೈತರ ಏಳಿಗೆಗಾಗಿ ದುಡಿತೀನಿ. ಸಂಸ್ಥೆನ ಇನ್ನೂ ಉನ್ನತೀಕರಣಗೊಳಿಸಿ ರೈತರ ಏಳಿಗೆಗೆ ದುಡಿತೀನಿ.
Thank you sir, thank you.